ವೀಕ್ಷಕರೇ, ಗೋಮಾಂಸವನ್ನು ರಫ್ತು ಮಾಡುವುದರಲ್ಲಿ ಜಗತ್ತಿನಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ಏರುತ್ತಿರುವ ಪೈಪೋಟಿಯಲ್ಲಿರುವ ಭಾರತದಲ್ಲಿ ಗೋ ಗೋವನ್ನು ಮಾರಾಟ ಮಾಡುವುದು ತಪ್ಪಾಗ್ತದೆ ಮತ್ತು ಗೋರಾಟ ಗೋವನ್ನು ಮಾರಾಟ ಮಾಡಿದ್ದಕ್ಕಾಗಿ ಅವರ ಮನೆಯನ್ನು, ಅವರ ಜಾಗವನ್ನು ಸೀಸ್ ಮಾಡುವ ಪ್ರಕ್ರಿಯೆಗಳು ನಡೀತದೆ. ಇದೆಲ್ಲೋ ಉತ್ತರ ಪ್ರದೇಶದಲ್ಲೋ ಅಥವಾ B J P ಆಡಳಿತದಲ್ಲಿರುವ ಪ್ರಕ್ರಿಯೆ ನೋಡಿದ್ದಲ್ಲ. ಇದು Dakshina kannada ಜಿಲ್ಲೆಯಲ್ಲಿ ಬೆಳ್ತಂಗಡಿಯಲ್ಲಿ ಪಟ್ರಮೆ ಎಂಬ ಗ್ರಾಮ ಗ್ರಾಮದಲ್ಲಿ ಪಟ್ಟೂರು ಎಂಬ ಊರಿನಲ್ಲಿ ಕಂಡದ್ದು ಹೌದು. ಬೆಳ್ತಂಗಡಿ ತಾಲೂಕಿನ ಪಟ್ರಮೆ ಎಂಬ ಪಟ್ಟೂರು ಎಂಬ ಊರಿನಲ್ಲಿ ಕಂಡದ್ದು ಹೌದು. ಒಬ್ಬ ಮಹಿಳೆ ಜಾನುವಾರುಗಳನ್ನು ಮಾರಾಟ ಮಾಡ್ತಾರೆ ಮತ್ತು ಜಾನುವಾರು ಸಾಗಾಟಗಾರರು ಅಧಿಕೃತವಾಗಿ ಸಾಗಾಟ ಮಾಡಿದಾರೋ ಅಥವಾ ಬೇರೆ ಯಾವುದೋ ಕಾರಣಕ್ಕಾಗಿ ಪೊಲೀಸರಲ್ಲಿ ಸಿಕ್ಕಿಬಿಡ್ತಾರೆ. ಆ ಕಾರಣಕ್ಕಾಗಿ ಯಾರು ಸಾಗಿಸುತ್ತಿದ್ದಾರೋ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕಾದ ಪೊಲೀಸರು ಮಾರಾಟ ಮಾಡಿದವರ ಮೇಲೆ ಯಾವ ರೀತಿಯ ಕ್ರಮ ಅಂದರೆ ಅವರ ಮನೆಯಿಂದ ಮಹಿಳೆಯರನ್ನು ಹೊರಹಾಕಿ ಸೀಸ್ ಮಾಡ್ತಾರೆ ಮನೆಯನ್ನು. ಸೊ ಈ ಹಿನ್ನೆಲೆಯಲ್ಲಿ ಆ ಮನೆಯನ್ನು ಮತ್ತೆ ಸ್ವಾಧೀನಕ್ಕೆ ಕೊರೆಸುವ ಪ್ರಯತ್ನದಲ್ಲಿ ಬಿ ಎಂ ಭಟ್, ಕಮ್ಯುನಿಸ್ಟ್ ನಾಯಕ ಬಿ ಎಂ ಭಟ್ರು ಪ್ರಯತ್ನ ಮಾಡಿದರು. ನ್ಯಾಯಾಲಯದಲ್ಲಿ ವಕೀಲರು ಆಗಿರುವ ಅವರು ನ್ಯಾಯಾಲಯದಲ್ಲಿ ವಾದ ಮಾಡಿದರು. ಈ ಘಟನೆ ಏನು, ಇದರ ಹಿನ್ನೆಲೆ ಏನು, ಅದನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ನಾವು ಅವರ ಹತ್ರ ಮಾಡ್ತಾ ಇದ್ದೇವೆ. ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ
ಏನಿದು ಘಟನೆ, ಯಾಕೆ ನಿಮ್ಮ ಹತ್ರ ಬಂತು?
ಈಗ ಅದು ನವೆಂಬರ್ ಎರಡನೇ ತಾರೀಕಿಗೆ ಒಂದು ವಾಹನದಲ್ಲಿ ಕರುಗಳನ್ನು ತಗೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ಪೊಲೀಸು ಎಫ್ I R ಆಗಿರುವಂಥದ್ದು. ಅದು ವಾಹನದಲ್ಲಿ ಜನ ಇತ್ತ ಕರು ಇತ್ತ ನಾನಂತೂ ನೋಡಲಿಲ್ಲ. ಅದು ಅದು ಪೊಲೀಸ್ ಪ್ರೊಸೀಜರ್ಲಿ ಹೊಂಡಿತದೆ ಅಂತ ಅದರಲ್ಲಿ ವಾಹನವನ್ನು ಫೋಟೋ ತೋರಿಸ್ತಾ ಇರ್ತಾರೆ ಅಂತ ಈ ಕರುಗಳನ್ನು ತಗೊಂಡು ಹೋಗಿದ್ದಾರೆ ಅಂತೇಳಿ ಆ ಪ್ರಕರಣ ದಾಖಲಾಗಿದೆ. ಎಫ್ I R ಎಪ್ಪತ್ತೆರಡು ಬಾರ್ ಇಪ್ಪತ್ತೈದು ಆಗಿದೆ. ಅರೆ ಇಲ್ಲಿ ಇರುವಂಥದ್ದು ಮಾರಾಟ ಮಾಡಿದಂಥ ಜೋಹರ. ಈಗ ಅವರು ನಿಜವಾಗಿಯೂ ಅವರು ಹಾಲು ಉತ್ಪಾದಕರು, ಅಲ್ಲಿ ಡೈರಿಗೆ ಹಾಲು ಕೊಡ್ತಾರೆ. ಕರೆಯುವ ದನ ಅದು ಬತ್ತಿದ ಕೂಡಲೇ ಅದನ್ನು ಕೊಡುವಂಥದ್ದು ನಮ್ಮ ಎಲ್ಲ ರೈತರ ಸ್ವಾಭಾವಿಕ ಪ್ರಕ್ರಿಯೆ ಅದು. ಅದರಲ್ಲೇನು ಅವರು ಅಂತ ಅಲ್ಲ, ಅದನ್ನು ತೆಕ್ಕ ಖರೀದಿದಾರ ತಗೊಂಡು ಹೋಗ್ತಾರೆ. ಮಾತ್ರ ಅಲ್ಲ, ಅವರು ಈ ಯಾರು ಖರೀದಿದಾರಿದ್ದಾರೆ ಅವರು ಕರೆಯೋ ದನವನ್ನು ಕೂಡ ತಂದು ಕೊಡ್ತಾರೆ ಊರಿಗೆ. ಅವರೇನು ಇದು ಮಾತ್ರ ಅಲ್ಲ, ನಮಗೆ ಹಾಲು ಕರೆಯೋ ದನವನ್ನು ಕೂಡ ತಂದು ಕೊಡೋರು ಅವರೇ. ಅದು ಸಜಿಪ ಏನೋ ಕಡೆಯವರು ಕಾಣ್ತದೆ. ಹಾಗೆ ಇವರು ಜೋಹರ ಅಂತ ಹೇಳೋರು ಸೇಲ್ ಮಾಡಿದ್ದಾರೆ, ಒಂದು ದನ ಹಾಲು ಕರೆಯೋದು ನಿಲ್ಲಿಸಿದೆ, ಎರಡು ಕರುಗಳನ್ನು ಕೊಟ್ಟಿದ್ದಾರೆ. ಈಗ ಆವತ್ತು ಎಫ್ I R ಆಯಿತು ಅವರ ಮೇಲೆ, ಅವರನ್ನು ಅರೆಸ್ಟ್ ಮಾಡಿದರೆ ಇನ್ನೊಂದು ಮಾಡಿದರೆ ಎಲ್ಲ ಮಾಡಿರ್ಬೋದು. ಆದರೆ ಜೋಹರನ ಮೇಲೆ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ. ಯಾಕೆ ಅಂತ ಹೇಳೋದು ನಮಗೆ ಗೊಂದಲ ಆಯಿತು. ಆದರೂ ಮಾತಾಡಲಿಲ್ಲ, ನೋಡು ಅದು ಎಂಥದ್ದು ಗೊತ್ತಾಗ್ತದಲ್ಲ ಅಂತ ಹೇಳಿತ್ತು. ಆಮೇಲೆ ಮಾರನೇ ದಿವಸ ಪೊಲೀಸರು ಬಂದು ಆ ಮನೆಯನ್ನು ಸೀಸು ಮಾಡಿ, ಆ ಹೆಣ್ಮಕ್ಳು ಎರಡು ಪಾಪ ಪ್ರಾಯದ ಹುಡುಗಿಯರಿದ್ದಾರೆ, ಒಂದು ಹೈಸ್ಕೂಲ್ ಹುಡುಗ ಇದ್ದಾನೆ, ಒಂದು ಅರವತ್ತೈದು ಎಪ್ಪತ್ತು ವರ್ಷ ಮುದುಕಿ ಇದ್ದಾಳೆ, ಜೋಹರ ಕೂಡ ಇಲ್ಲ, ಗಂಡ ರಜಾ ಕೂಡ ಇರಲಿಲ್ಲ. ಇಲ್ಲದಿರುವಾಗ ಇವರನ್ನು ಹೊರಗೆ ಹಾಕಿ ಮನೆಯನ್ನು ಸೀಸ್ ಮಾಡ್ತಾರೆ ಅಂತ ಹೇಳಿದರೆ ಅದು ಕೂಡ ಒಂದು ಕಾನೂನು ಪ್ರಕ್ರಿಯೆ ಕೂಡ ಇಲ್ಲ. ಒಂದು ನೋಟಿಸ್ ಕೊಡಬೇಕು ಒಂದು ವಾರ ಮೊದಲಾದರೂ, ಕಡೆಗೆ ಅಟ್ಲೀಸ್ಟ್ ಒಂದು ಮೂರು ದಿವಸ ಮೊದಲಾದ್ರು ಕೊಡಬೇಕು. ನೋಟಿಸೇ ಇಲ್ಲ. ಜೋಹರನಿಗೆ ಅಂತೂ ನೋಟಿಸ್ ಬರಲಿಲ್ಲ. ಅಂತೂ ಸಾರ ಮನೆಗೆ ನೋಟಿಸ್ ಕೊಟ್ಟಿದ್ದಾರೆ, ಅರ್ಧ ಗಂಟೆಯಲ್ಲಿ ಸೀಸ್ ಮಾಡಿದ್ದಾರೆ. ನೋಟಿಸ್ ಕೊಟ್ಟದ್ದು ಸೀಸ್ ಮಾಡಿದ್ದು. ಅದು ಯಾವ ಕಾನೂನು, ಯಾವ
ಅಂದರೆ ಯಾರು ಮನೆಯ ಮಾಲಕರು ಅವರಿಗೆ ನೋಟಿಸ್ ಕೊಡಲಿಲ್ಲ, ಮನೆಯಲ್ಲಿ ಒಬ್ಬರು ಇದ್ರು ಅವರಿಗೆ ನೋಟಿಸ್ ಕೊಟ್ಟು ನೀವು ಖಾಲಿ ಮಾಡಿ ಅಂತ ಹೇಳಿದ್ದು, ಖಾಲಿ ಮಾಡಿ ಬಿಟ್ಟಿದ್ದು.
ಅವರಿಗೆ ನೋಟಿಸೇ ಕೊಡಲಿಲ್ಲ. ಮಾಡೇ ಬಿಟ್ಟದ್ದು. ಅಂದರೆ ಕಾಲ್ ಮಾಡಲಿಕ್ಕೆ ಮಾಡಿಸ್ಲಿಕ್ಕೆ ಓನರ್ ಬರಬೇಕಲ್ಲ, ಇವ್ರು ಯಾರು? ಇವರು ಓನರ್ ಅಲ್ಲ ಅಲ್ಲ ಮನೆಯದ್ದು. ಇವರಿಗೆ ಇವರ ಎಡಕೈ ಹೆಬ್ಬೆಟ್ಟು ತಗೊಂಡಿದ್ದಾರೆ, ಅವ್ರಿಗೆ ನೋಟಿಸ್ ಸರ್ವ್ ಮಾಡಿದಾಗ ಮಾಡಿದ್ದಾರೆ ಅಂತ. ಇದರಿಂದ ಕಾನೂನು ಪ್ರಕ್ರಿಯೆ ಕಂಪ್ಲೀಟ್ ಫೇಲ್ಯೂರ್ ಆಗಿದೆ. ಸಬ್ ಇನ್ಸ್ಪೆಕ್ಟರ್ ಮಾಡಿದಂಥ ನಡೆ ಕಾನೂನು ಬಾಹಿರ. ಅವರು ನನಗೆ ಕಾಣ್ತಾ ಇರೋದು ಸಬ್ ಇನ್ಸ್ಪೆಕ್ಟರ್ ಆಗಲಿ ಇರಲಿಕ್ಕೆ ಯೋಗ್ಯರಲ್ಲ ಅವ್ರ ರೀತಿಯಲ್ಲಿ ವರ್ತನೆ ಆಗಿದೆ ಮೊನ್ನೆ. ಆದ್ದರಿಂದ ನಾವೆಂತ ಮಾಡಿದ್ವಿ, ಮಾರನೇ ದಿವಸ ನಮಗೆ ರಾತ್ರಿ ಆಯಿತು ಅವತ್ತು ಎಲ್ಲ ಎಲ್ಲ ಆಗುವಾಗ ಮಾರನೇ ದಿವಸ ನಮಗೆ ಎಂಥದ್ದು ಯಾರೂ ಇಲ್ಲಲ್ಲ, ನಾವು ಈ ಊರಿನಲ್ಲಿ ಬಡಪಾಯಿಗಳು ಈ ರೀತಿ ಆದರೆ ಎಂತ ಮಾಡೋದು ಅಂತ ಹೇಳುವ ನಮ್ಮ ಪಕ್ಷದಲ್ಲಿ ಸಿ ಪಿ I M ಪಕ್ಷದಲ್ಲಿ ನಾವು ಚಿಂತನೆ ಮಾಡಿ ನಾವು ಅಲ್ಲಿ ಲೀಡರ್ಗಳಿಂದ ಎರಡು ಜನ ಇದ್ದೆವು. ಎರಡು ಜನ ಹೋಗಿ ಮನೆಗೆ ಕೊಟ್ಟೆವು ತಹಸೀಲ್ದಾರಿಗೆ. ತಹಸೀಲ್ದಾರ ಸಲಹೆ ಏನಿತ್ತಂದರೆ, ನೀವು ಎಸ್ ಪಿಯಲ್ಲಿ ಮತ್ತು ಎ ಸಿಯಲ್ಲಿ ಮಾತಾಡಿ. ನಾನು ಹೇಳಿದೆ ಎ ಸಿಯಲ್ಲಿ ಹೋಗ್ಬೋದು, ನಾನು ವಕೀಲನಾಗಿ ಹೋಗಬೇಕು, ಆದರೆ ನೋಡು ಎಸ್ ಪಿಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡುವ ಅಂತೇಳಿ ಎಸ್ ಪಿಯಲ್ಲಿ ಹೋದ್ವಿ. ಎಸ್ ಪಿ ಸಿಗಲಿಲ್ಲ.
ನೀವು ಬೆಳ್ತಂಗಡಿಯಿಂದ ಎಸ್ ಪಿಗೆ ಮಂಗಳೂರಿಗೆ ಬಂದ್ರಿ.
ಎಸ್ ಪಿಗೆ ಬಂದೆವು, ಮಂಗಳೂರು ಬಂದೆವು.
ಅಚ್ಚಾ,
ಮಂಗಳೂರು ಬರುವಾಗ ಎಸ್ ಪಿ ಯಾವತ್ತೂ ಟ್ರೈನಿಂಗಲ್ಲಿದ್ದರು. ಈ ಇಂಥ ಇನ್ಸ್ಪೆಕ್ಟರ್ಗಳಿಗೆ ಇವರಿಗೆ ಎಸ್ ಐಗಳಿಗೆ ಟ್ರೈನಿಂಗ್ ಕೊಡ್ತಾಯಿದ್ರು. ಹಾಗೆ ಅವ್ರನ್ನ ಭೇಟಿ ಆಗ್ಲಿಕ್ಕೆ ಆಗಲಿಲ್ಲ. ಅಂತೂ ನಮ್ಮ ಮೊಬೈಲ್ನಲ್ಲಿ ಸಂಪರ್ಕ ಆಯಿತು, ಮೆಸೇಜ್ ಕೂಡ ಮಾಡಿದ್ದು. ಅಂತೂ ಸೋಮವಾರ ಬರಲಿಕ್ಕೆ ಹೇಳಿದರು. ಇನ್ನು ಮತ್ತೊಂದು ಮಾತು ಹೇಳಿದರು ಅವರು, ಏನಿದ್ರು ಕೂಡ ನಮ್ಮದು ಪ್ರಕ್ರಿಯೆ ಮುಗಿದಿದೆ, ಇನ್ನಿದ್ದು ನೀವು ವಿಭಾಗಾಧಿಕಾರಿ ಆಗಬೇಕು ಎ ಸಿ ಅವರು, ನೀವು ಅವರನ್ನು ಭೇಟಿ ಆಗೋದು ಒಳ್ಳೇದು ಅಂತ ಹೇಳೋ ರೀತಿ ಸಲಹೆ ಕೊಟ್ಟರು.
ಒಂದು ಮಾತು ಮಧ್ಯದಲ್ಲಿ ಅವರು ಎರಡನೇ ಮೂರನೇ ತಾರೀಕಿಗೆ ಸೀಸ್ ಮಾಡಿದ್ದಾರೆ.
ಇಲ್ಲ, ಎರಡು ತಾರೀಕಿಗೆ ಕೇಸಾದದ್ದು.
ಹಾಂ,
ಇವರ ಮನೆಯನ್ನು ಸೀಸ್ ಮಾಡಿದ ಆರು ತಾರೀಕಿಗೆ.
ಆರು ತಾರೀಕಿಗೆ ಸೀಸ್ ಮಾಡಿದರು.
ಹೌದು
ಸೊ ಸೀಸ್ ಮಾಡಿದ ನಂತರ ನೀವು ಇಲ್ಲಿ ಬಂದು ಬರುವ ಎಸ್ ಪಿ ಆರ್ನ ಭೇಟಿಯಾಗುವ ಎಸ್ ಎಸ್ ಪಿಯಿಂದ ಪ್ರಕ್ರಿಯೆ ಪ್ರತಿಕ್ರಿಯೆ ಬರುವ ಟೈಮಲ್ಲಿ ಮೂರು ದಿನ ಕಳೆದಿದೆ.
ಹೌದು, ಅಂದರೆ ಆರು ತಾರೀಕಿಗೆ ಸೀಸ್ ಮಾಡಿದ್ರಲ್ಲ, ನಾನು ಏಳು ತಾರೀಕಿಗೆ ಬಂದಿದ್ದೇನೆ ನಿನ್ನೆ.
ಅಲ್ಲ ಬಂದೆ. ಹಾಂ,
ಅವಳ ಅವಳ ಮೇಲೆ ಎಫ್ ಐ ಆರ್ ಮಾಡಿದ್ದಕ್ಕೆ, ಜೋಹರದ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ ಅಂತ ಹೇಳಿದ್ದಕ್ಕೆ ನಾನು ಅಷ್ಟು ಅದು ಕೋರ್ಟ್ನಲ್ಲಿ ಪ್ರೊಸೀಜರ್ ನಡೀತದೆ, ವಕೀಲರು ಹಾಜರಾಗ್ತಾರೆ ಇದರಲ್ಲಿ. ಆದರೆ ಈ ಪಾಪ ಬಡಪಾಯಿ ಮಕ್ಕಳನ್ನು ಕೂಡ ಹೊರಗಾಕಿ, ಮುದುಕಿಯನ್ನು ಹೊರಗಾಕಿ ಸೀಸು ಮಾಡಿದ್ರಲ್ಲ, ಅದಕ್ಕೆ ನಮ್ಮ ಪಕ್ಷ ಮಧ್ಯಪ್ರವೇಶ ಮಾಡಿದ್ದು. ನಾನು ವಕೀಲನಾಗಿ ಮಧ್ಯಪ್ರವೇಶ ಮಾಡಿದ್ದಲ್ಲ, ಅದಕ್ಕಿಂತ ಮುಖ್ಯವಾಗಿ ಅಲ್ಲಿ ವಕೀಲನಾಗಿ ಬೇಕಾಗಿತ್ತು. ಆದರೆ ನಾನು ಪ್ರವೇಶ ಮಾಡಿದ ಮೇಲೆ ಮಾರನೇ ದಿವಸ ಬೆಳಿಗ್ಗೆ ಹೊರಟಿದ್ದೇನೆ. ಹೊರಟು ಎಸ್ ಪಿ ಅಂದರೆ ಮತ್ತೆ ಕಡೆಗೆ ಇನ್ನೂ ಎಸ್ ಪಿ ಸಿಗುವುದಿಲ್ಲ ಅಂತ ಹೇಳ್ಕೊಂಡು ಸೀದಾ ಎ ಸಿಯಲ್ಲಿಗೆ ಬಂದೆವು. ಎ ಸಿಯಲ್ಲಿ ಎಲ್ಲ ವಾದ ಏನೆಲ್ಲ ಉಂಟು, ಯಾಕೆ ಒಂದು ಸಾರಮ್ಮ ಮನೆ ಓನರ್ ಅಲ್ಲ, ಮತ್ತು ಸಾರಮ್ಮ ನೋಟ್ಸ್ ಕೊಟ್ಟದ್ದು ಏನೆಲ್ಲ ರೂಫ್ ಹೋಲ್ಸ್ಗಳುಂಟು, ಮತ್ತು ಜೋಹರನಿ ನೋಟ್ಸ್ ಕೊಡೋದಿರುವಂಥದ್ದು, ಮತ್ತು ಮನೆ ದನವನ್ನು ಮಾರಾಟ ಮಾಡಿದವರು ಅಥವಾ ಯಾವುದೇ ಎತ್ತುಗಳನ್ನು ಜಾನುವಾರುಗಳು ಮಾರಾಟ ಮಾಡಿದವರು ಅಪರಾಧಿಗಳು ಹೇಗಾಗ್ತಾರೆ?
ಜಾನುವಾರು ಜಾನುವಾರು
ಹಾಗಾದರೆ ನಾವೆಲ್ಲ ರೈತರೆಲ್ಲ ಅಪರಾಧಿಗಳ? ನಾವು ಹಾಲು ಮಾರುವವರು, ಅಲ್ಲಿ ಎಲ್ಲರೂ ಸುಮಾರು ಜನ ರೈತರಿದ್ದಾರೆ. ಅವರು ಎರಡು ಡೈರಿ ಇದೆ ನಮ್ಮ ಪಟ್ರಮೆ ಗ್ರಾಮದಲ್ಲಿ, ನಾನು ಕೂಡ ಪಟ್ರಮೆ ಊರಿನವನೇ. ಎರಡು ಡೈರಿಗಳಿಗೆ ಹಾಲು ಹಾಕುವ ರೈತರು ತುಂಬ ಇದ್ದಾರೆ. ಅವರೆಲ್ಲ ದನ ಮಾರ್ತಾರೆ, ಖರೀದಿಸ್ತಾರೆ, ಎಲ್ಲ ಮಾಡ್ತಾರೆ. ಹಾಗಾದ್ರೆ ಅವರೆಲ್ಲ ಅಪರಾಧಿಗಳ? ಇನ್ನು ಎಲ್ಲ ಮನೆ ಲಾಕೌಟೇ. ಡೈರಿಗೆ ನಾಳೆ ಹಾಲು ಕೊಡೋರು ಯಾರು? ಇವರು ದನ ಬತ್ತಿದ ಕಾರಣ ಅಲ್ಲಿ ಅವರು ಸಹ ಡೈರಿಗೆ ಹಾಲು ಕೊಡ್ತಿದ್ದವರೇ.
ಇವರು ತೆಕ್ಕೊಳ್ಳೋದ ವ್ಯಕ್ತಿಗಳು ಅವರು ಗೊತ್ತಿಲ್ಲ ನಮಗೆ, ತಗೊಂಡಿದ್ದಾರೆ ಗೊತ್ತಿಲ್ಲ.
ಯಾವ ಉದ್ದೇಶಕ್ಕೆ ತಗೊಂಡಿದ್ದಾರೆ, ಏನು ಮಾಡ್ತಾರೆ, ಹೇಗೆ ಸಾಗಿಸ್ತಾರೆ,
ಆದರೆ ಒಂದು ಅವರ ಮೇಲೆ ಗೌರವ ನಮಗೆ ಇದೆ ಅಂದರೆ ಅವರು ಕರೆಯುವ ದನವನ್ನು ತಂದು ಕೊಡ್ತಾರೆ. ಹಾಗಿದ್ರೆ ಯಾವ ನಮಗದು ಅದು ಮಾತ್ರ ಗೊತ್ತಿರೋದು. ಅವರು ತೆಕ್ಕೊಳ್ಳೋದಂತ ದನವನ್ನು ಏನು ಮಾಡ್ತಾರೆ ಅಥವಾ ಕರುಗಳು ಏನು ಮಾಡ್ತಾರೆ ನಾವು ನೋಡ್ಲಿಕ್ಕೆ ಹೋಗ್ಲಿಲ್ಲ. ಈಗ ಪೊಲೀಸರು ಹೇಳಿದ್ದನ್ನು ನಂಬಲಿಕ್ಕೆ ಆಗುದಿಲ್ಲಲ್ಲ. ಪೊಲೀಸ್ ಎಫ್ I R ಮಾಡಿದ್ದಾರೆ, ಅದು ಹೌದೋ ಅಲ್ವೋ ನೀನು ಕೋರ್ಟ್ ತೀರ್ಮಾನ ಮಾಡಬೇಕು. ತನಿಖೆಯಿಂದ ಚಾರ್ಜ್ ಶೀಟ್ ಆಗೋ ಗೊತ್ತಾಗ್ತದೆ, ತನಿಖೆಯಲ್ಲಿ ಬಹಿರಂಗ ಆಗ್ತದೆ ಇವತ್ತು ಅವರು ಹೌದಾ ಗೋವಧೆ ಮಾಡಿದ್ದು ಹೌದಾ ಅಲ್ವಾ ಅಂತ ಹೇಳೋದು ಇದಾಗ್ತದೆ. ಆದರೆ ನೀವು ಫಸ್ಟಿಗೆ ಒಂದು ಪ್ರಸ್ತಾಪ ಹೇಳಿದಾಗೆ ಗೋವಧೆ ಮಾಡಬಾರದು ಅಂತೇಳಿ ಆದರೆ ಇಲ್ಲಿ ಬೀಫ್ ರಫ್ತು ನಿಲ್ಲಿಸಬೇಕು, ಬೀಫ್ ರಫ್ತು ಆಗಬಾರದು. ಭಾರತ ದೇಶದಲ್ಲಿ ಬೀಫ್ ರಫ್ತು ಇಲ್ಲ ಅಂತ ಮಾಡದಿದ್ದರೆ ಕೇಂದ್ರ ಸರ್ಕಾರಕ್ಕೆ ಓಕೆ ಹೇಳುವ. ಇಲ್ಲಿ ಒಂದು ಕಡೆಯಲ್ಲಿ ರಫ್ತಾಗ್ತಾ ಇದೆ ಇಲ್ಲಿ, ಹೌದು.
ನಂಬರ್ ಒನ್ ಸ್ಥಾನಕ್ಕೆ ಪೈಪೋಟಿ.
ಆಮೇಲೆ congress ಸರ್ಕಾರ ತಪ್ಪುಂಟು ಇಲ್ಲಿ. ಯಾಕಂದ್ರೆ ಸಾವಿರದ ಒಂಬೈನೂರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಸವರಾಜ ಬೊಮ್ಮಾಯಿಯವರು ಒಂದು ಕಾನೂನು ತರ್ತಾರೆ, ಇದರದ್ದು ಗೋ ಹತ್ಯೆ ನಿಷೇಧ ಕಾನೂನು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚುನಾವಣೆ ಬಂತು, ಆವಾಗ congress ನ ಪ್ರಣಾಳಿಕೆಯಲ್ಲಿ ಇದೆ ಅದು. ಈ ಮಸೂದೆಯನ್ನು ನಾವು ಹಿಂದೆ ತೆಗೀತೇವೆ, ಯಾಕಂದ್ರೆ ಇದು ರೈತ ವಿರೋಧಿ, ಹೈನುಗಾರಿಕೆ ರೈತರ ವಿರೋಧಿ, ಕೃಷಿ ರೈತರ ವಿರೋಧಿಗಳು ಅಂತೇಳಿ ಸ್ಪಷ್ಟವಾಗಿ ಅವರು ಪ್ರಣಾಳಿಕೆಯಲ್ಲಿ ಹಾಕಿದ್ದಾರೆ. ಅದನ್ನು ಹಿಂಪಡೆಯದೇ ಇದ್ದದ್ದು ಕೂಡ ಈ ಸರ್ಕಾರ ತಪ್ಪು
ಸೊ ಕಾನೂನು ಏನು ಹೇಳ್ತದೆ ಅಂದರೆ ಮಾರಾಟ ಮಾಡುವವರ ಮೇಲೆ ಕ್ರಮ ಕೈಗೊಳ್ಬೋದು ಅಂತ ಹೇಳ್ತದ.
ಅಲ್ಲ. ಅದರಲ್ಲಿ ಸೆಕ್ಷನ್ ಎಂಟು ಏನು ಹೇಳ್ತಾರೆ ಅಂದರೆ, ಈ ಗೋ ವಧೆಗೆ ಸಂಬಂಧಪಟ್ಟು ಅಥವಾ ಈ ಕಸಾಯಿಖಾನೆಗೆ ಸಂಬಂಧಪಟ್ಟು ಯಾವುದಾದ್ರು ವ್ಯವಹಾರ ನಡೀತಾ ಇದ್ದರೆ ಆ ಮನೆಯನ್ನು ಪೊಲೀಸರಿಗೆ ಮುಟ್ಟುಗೋಲು ಹಾಕಬಹುದು ಅಂತೇಳಿ ಅದರಲ್ಲಿದೆ. ಅದು ಸಬ್ ಇನ್ಸ್ಪೆಕ್ಟರಿಂದ ಮೇಲಿನ ಆಫೀಸರು, ಅದರಿಂದ ಕೆಳಗಿನವರಿಗೆ ಅಧಿಕಾರ ಇಲ್ಲ, ಪೊಲೀಸರಿಗೆ ಕೆಲಸ ಎಸ್ ಐ ಬೇಕು, ಅದರಿಂದ ಮೇಲಿನವರಿಗೆ ಮಾಡ್ಬೋದು. ಅದು ಅಲ್ಲಿ ಯಾವ್ದಾದ್ರು ಅಂಶಗಳು ಬೇಕು. ಆದರೆ ಅವರ ರಿಪೋರ್ಟಲ್ಲೇ ಇದೆ, ಇವರು ಕೊಟ್ಟಿದ್ದಾರೆ, ಗೋ ವಧೆಗಾಗಿ ಕೊಟ್ಟಿದ್ದಾರೆ, ಆದ್ರಿಂದ ಅವರ ಮನೆ ಸೀಸ್ ಮಾಡಿದ್ದು ಅಂತ. ಅದಿಲ್ಲ ಅದರಲ್ಲಿ. ಅದರಲ್ಲಿ ಅಲ್ಲಿ ಬೇಕಲ್ಲ ಏನಾರು, ಅಲ್ಲಿ ವಧೆ ಮಾಡ್ತಾರೆ ಅವರು, ಅದು ಆ ಮನೆಯಲ್ಲಿ ಏನಾರು ಅಂತಿದ ವ್ಯವಹಾರ ನಡೀತದ? ಅದೇನಿಲ್ಲ, ಅದು ಅವರ ರಿಪೋರ್ಟಲ್ಲಿ ಕೂಡ ಇಲ್ಲ. ಈಗ ಎ ಸಿ ಅವರಿಗೆ ಅದರಲ್ಲಿ ಕೂಡ ಇಲ್ಲ.
ದೂರು ದಾಖಲಿಸಿಕೊಂಡು ಎಫ್ I ಆರ್ನಲ್ಲೂ ಕೂಡ ಇಲ್ಲ,
ಯಾವುದಲ್ಲಿ ಇಲ್ಲದಿರುವಾಗ ಇದು ಒಂದು ಸರ್ವಾಧಿಕಾರಿ ಧೋರಣೆ, ಈ ರೀತಿ ಸರಿಯಲ್ಲ. ಎಸ್ ಪಿ ಅವರು ಇಲ್ಲಿ ಬಂದು ಒಂದು ಒಳ್ಳೆ ರೀತಿಯ ಬದಲಾವಣೆ ಆಗಿದೆ, ಕೋಮು ಗಲಭೆಗೆ ಕಂಟ್ರೋಲ್ ಆಗಿದೆ ಅಂತ ಹೇಳಿದ್ರು ಕೂಡ ಎಸ್ ಪಿ ಹೆಸರನ್ನು ಹಾಳು ಮಾಡಲಿಕ್ಕೆ ಇಂಥ ಘಟನೆಗಳು ನಡೆಯುವುದು ನನಗೆ ಅನುಮಾನ ಇದೆ.
ಸಬ್ ಇನ್ಸ್ಪೆಕ್ಟರ್ಗಳು ಸರ್. ಓಕೆ, ಸೊ ಈಗ ನಿಮ್ಮ ಅವರನ್ನು ಈ ಕಾನೂನು ಪ್ರಕ್ರಿಯೆಯಿಂದ ಪಾರು ಮಾಡುವ ದಿಸೆಯಲ್ಲಿ ಅಂದರೆ ಎರಡು ಹೆಣ್ಣು ಮಕ್ಕಳನ್ನು ಅಂದರೆ ಆ ಇನ್ಸ್ಪೆಕ್ಟರ್ ಅಥವಾ ಸಬ್ ಇನ್ಸ್ಪೆಕ್ಟರ್ ಪೊಲೀಸ್ ಅಧಿಕಾರಿಗಳು ಕೂಡ ಅಂತಲಿಲ್ವ, ಅಂದರೆ ಈ ಹೆಣ್ಮಕ್ಕಳ ಈ ಸಂದರ್ಭದಲ್ಲಿ ಎಲ್ಲಿ ಹೋಗಿ ಇಡ ಇರಬಹುದು, ಯಾರ್ದೋ ಮನೆಯಲ್ಲಿ ಹೋಗಿ ಇರ್ಲಿಕ್ಕೆ ಸಾಧ್ಯ ಇದೆಯಾ?
ಅದೇ ನಾವು ಹೌದು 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 ಅವಳಿ ಜವಳಿ ಅದು ಕೂಡ ಅದು ಕೂಡ ಏನಾಗಿದೆ ಅಂದರೆ ಇಲ್ಲಿ ಈಗ ಅಲ್ಲಿ ವಾದ ಮಂಡನೆ ಇದು ಸಹಾಯಕ ಕಮಿಷನರ್ ಕಮಿಷನರಲ್ಲಿ ಅದೊಂದು ಪ್ರಶ್ನೆ ಬಂತು, ಎಷ್ಟು ಜನ ಇದ್ದಾರೆ, ಅವ್ರು ಎಲ್ಲಿದ್ದಾರೆ ಅಂದರೆ ನಾವು ನಮಗೆ ಗೊತ್ತಿದೆ ಅವರು ಸಿಟ್ಔಟಲ್ಲಿ ಅಲ್ಲೇ ಕೂತಿದ್ದಾರೆ, ಮನೆ ಎದುರುಗಡೆ ಸಿಟ್ಔಟ್ ಉಂಟು, ಅಲ್ಲೇ ಕೂತಿದ್ದಾರೆ.
ಅಂದರೆ ಬೆಳೆದ ಹೆಣ್ಣು ಮಕ್ಕಳು ಅದು ಕೂಡ, ಅದು ಎರಡು ಜನ ಇದ್ದಾರೆ ಮತ್ತು ವಯಸ್ಸಾದ ಮಹಿಳೆ ಇದ್ದಾರೆ, ಅವಳಿ ಜವಳಿ ಆಚ ಹ್ಞೂ ಅವರು
ಹೊರಗೆ ಬೇರೊಂದು ಮನೆಯವರು ಒಂದು ಊಟ ಕೊಡ್ತಾ ಇದ್ದಾರೆ, ಆ ಪರಿಸ್ಥಿತಿ ಇದೆ. ಈಗ ಯಾವ ಮನೆ ಕಳಿಸು ನಾವು? ಈಗ ಈ ಎರಡು ಪ್ರಾಯಕ್ಕೆ ಬಂದ ಹುಡುಗಿಯರನ್ನು ಇವತ್ತು ನಾವು ಎಲ್ಲಿ ಇಡ್ಲಿಕ್ಕಾಗ್ತದೆ?
ನಾವು ಎಷ್ಟು ಒಳ್ಳೆಯವರು ಅವರ ಮೇಲೆ ಗೌರವ ಇದ್ದು ಇದ್ದಿದ್ರು ಕೂಡ ಅವರ ರಕ್ಷಣೆ ಆ ಮನೆಯವರಿಗೆ ಬೇಕಲ್ಲ.
ಹೌದು,
ಈ ಇದು ಸರ್ಕಾರ ಅರ್ಥ ಮಾಡಿಕೊಳ್ಬೇಕಾದ್ದು. ಅಪರಾಧ ಒಂದು ವೇಳೆ ಇದ್ರೂ ಕೂಡ ಇವರೆಲ್ಲ ನಿರಪರಾಧಿಗಳು ತಾನೇ. ಹಾಗಾದ್ರೆ ಈಗ ಅಪರಾಧ ಆರೋಪಿ ಮಾತ್ರ, ಅಪರಾಧ ಅಲ್ಲ ಜೋಹರ.
ಹೌದು
ಈಗ ಒಂದು ವೇಳೆ ಜೋಹರ ಆರೋಪಿ ಬಿಟ್ಟು ಅಪರಾಧಿ ಅಂತ ಆದ್ರೆ ಆಮೇಲೆ ಏನಾರು ನೋಡು, ಆಮೇಲೆ ಕಾನೂನು ಪ್ರಕ್ರಿಯೆ ಏನುಂಟು ಅದು ಮಾಡ್ಲಿ, ಆಮೇಲೆ ಅದು ಕೊಡೋದೇ ಇಲ್ಲ ಮನೆ, ಅದು ಪ್ರಶ್ನೆ ಬೇರೆ. ಆದ್ರೂ ಅಲ್ಲಿ ಗೋವಾದ ಅದಕ್ಕೆ ಯಾವುದೇ ದಾಖಲೆ ಕೂಡ ಇಲ್ಲದಿರುವಾಗ, ನೋಟಿಸ್ ಕೂಡ ಕೊಡದೆ, ಯಾವುದೇ ಕಾನೂನು ಪ್ರಕ್ರಿಯೆ ಪ್ರಕ್ರಿಯೆ ನಡೆಸದೆ, ಅವರಿಗೆ ಅವರ ಮನೆಗೆ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಅವಕಾಶವೂ ಕೊಡದೆ ಈ ರೀತಿಯಲ್ಲಿ ಸರ್ವಾಧಿಕಾರಿಯಾಗಿ ಹೋದದ್ದು ಸರ್ಕಾರದ ಕಂಪ್ಲೀಟ್ ಕಾನೂನು ವಿರೋಧ ನಡೆ ಮಾತ್ರ ಅಲ್ಲ, ಮಾನವೀಯತೆಗೆ ವಿರುದ್ಧ ಇದು. ಇದು ಸಾಮಾಜಿಕ ನ್ಯಾಯಕ್ಕೂ ವಿರುದ್ಧ ಮಾತ್ರ ಅಲ್ಲ, ಮಾನವ ಹಕ್ಕಿನ ಸ್ಪಷ್ಟ ಉಲ್ಲಂಘನೆ ಕೂಡ ಆಗಿದೆ ಇದರಲ್ಲಿ. ಯಾಕಂದ್ರೆ ಹೊರಗೆ ಎಂಥದ್ದು ಎಲ್ಲಿರ್ಬೇಕು ಅವರು? ಆ ಶಾಲೆಗೆ ಹೋಗಿ ಹುಡುಗ ಎಲ್ಲಿ ಹೋಗಬೇಕು? ಅವನು ಹುಡುಗ ಆಗಿರ್ಬೋದು, ಶಾಲೆಗೆ ಹೋಗುವಲ್ಲ, ಅವನು ಹೈಸ್ಕೂಲ್ ಹೋಗುವ ಹುಡುಗ. ಅರ್ಥ ಉಂಟು ಅದಕ್ಕೆ. ಈ ಮುದುಕಿ ಎಂತ ಮಾಡಬೇಕು? ಅರವತ್ತೈದು ವರ್ಷ ಅಂತ ಅವರೇ ಬರೀತಾರೆ.
ಸರಿ. ಎಷ್ಟು ಅವರು ಮನೆಯನ್ನು ಸೀಸ್ ಮಾಡಿದರು, ಎಷ್ಟು ಸಮಯ ಅವರು ಮನೆಯ ಹೊರಗೆ ಇರಬೇಕಾಯ್ತು?
ಆರು ತಾರೀಕಿಗೆ ರಾತ್ರಿ ಅವರು ಹೊರಗೆ ಬಿದ್ದಿದ್ದಾರೆ. ಆವತ್ತು ಅಲ್ಲಿ ಇದ್ರು. ಮಾರನೇ ದಿವಸ ಬೆಳಿಗ್ಗೆ ನಾನು ಇಲ್ಲಿಗೆ ಹೋದೆ, ಎ ಸಿ ಅಲ್ಲಿಗೆ ಹೋಗಿ ಅಲ್ಲಿ ಬಿಡುಗಡೆ ಆಗಿದೆ.
ಅಂದರೆ ರಾತ್ರಿ ವಾಸ್ತವ್ಯ ಎಲ್ಲಿತ್ತು ಅವ್ರದ್ದು?
ರಾತ್ರಿ ಅಲ್ಲೇ ಇದ್ರು ಅವರು, ಸಿಟ್ಔಟಲ್ಲಿ. ಅಂದರೆ ಇವರು ಪೊಲೀಸರು ಹೋಗುವಾಗ ಹತ್ತು ಗಂಟೆ ರಾತ್ರಿ ಆಗಿತ್ತಂತೆ, ಅವತ್ತು ಅಲ್ಲೇ ಇದ್ರು ಅವರು.
ಹಾಂ,
ಅಂದರೆ ಬೇರೆ ಊರಿನವರೆಲ್ಲ ಸೇರ್ಕೊಂಡು ಅಲ್ಲಿ ಇದ್ರು, ಅವರ ಜಾತಿಯವರೆಲ್ಲ ಇದ್ರು, ಅವರ ಸಂಬಂಧಿಕರೆಲ್ಲ ಇದ್ರು, ಅವರ ಚಿಕ್ಕಪ್ಪ ದೊಡ್ಡಪ್ಪ ಮನೆಯವರು.
ಬಟ್ ಅಂದರೆ ಇನ್ನೂ ಯಾರು ಆ ಜಾಗ ಬಿಟ್ಟು ಅವ್ರು ಕದಲಿಲ್ಲ, ಮನೆ ಬಿಟ್ಟು.
ಇಲ್ಲ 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 ಇಲ್ಲ.
ಸರಿ
ಆಮೇಲೆ ಮಾರನೇ ದಿವಸ ಬೆಳಿಗ್ಗೆ ಅದರಲ್ಲಿ ಮಕ್ಕಳನ್ನು ಕರ್ಕೊಂಡು ಹೋಗ್ಲಿಲ್ಲ ನಾವು. ಆ ಹುಡುಗಿಯರನ್ನು ಯಾಕೆ ಕರ್ಕೊಂಡು ಹೋಗೋದು ಅಂತೇಳಿ ತಾಯಿಯನ್ನು, ಅಜ್ಜಿ ಯಾರದು ಸಾರಮ್ಮ ಅಂತೇಳಿ ಅವರನ್ನು ಕರ್ಕೊಂಡು ಸೀದಾ ಎ ಸಿ ಅಲ್ಲಿಗೆ ಹೋದಾಗ ಎ ಸಿ ಅವರಲ್ಲಿ ಅವರಲ್ಲಿ ಕೂಡ ಎನ್ಕ್ವೈರಿ ಮಾಡಿದ್ರು ಅವರು. ಅವರ ಮನೆಯವರ ಅವರ ಅಣ್ಣನ ಮಗನ ಒಬ್ಬ ನವಾಜ್ ಅಂತಿದ್ರು, ಅವರು ಇದಕ್ಕೆ ಒಳ್ಳೆ ಪ್ರಯತ್ನ ಪಟ್ಟಿದ್ದಾರೆ ನವಾಜ್ ಕೂಡ. ಆದ್ದರಿಂದ ಅಲ್ಲೆಲ್ಲ ಅವ್ರ ಹತ್ರ ಎಲ್ಲ ವಿಚಾರಣೆ ಮಾಡಿದಾಗ ಇದರಲ್ಲಿ ಸತ್ಯಾಂಶ ಅವರಿಗೆ ಗೊತ್ತಾಯ್ತು. ಇದು ಮಾತ್ರ ಅಲ್ಲ, ಇದರಲ್ಲಿ ಯಾವುದೇ ಅಪರಾಧ ಕಾಣ್ತಾ ಇಲ್ಲ ಅಂತ ಹೇಳೋದು ಅವ್ರಿಗೆ ಕಂಡು ಕಂಡು ಬಂತು. ಅದರಿಂದ ಕೂಡಲೇ ಅಲ್ಲಿ ಆದೇಶ ಮಾಡಿದರು, ಆ ಮನೆಯನ್ನು ಅವರಿಗೆ ವಾಸ್ತವ್ಯಕ್ಕೆ ಅನು ಅನುವು ಮಾಡಿಕೊಡಬೇಕು, ಮತ್ತು ಪೊಲೀಸ್ ಏನು ಅದು ಕ್ರಮ ತೆಕ್ಕೊಂಡ್ರೆ ಅವರಿಗೆ ಶೋಕಾಸ್ ನೋಟಿಸ್ ಮಾಡಬೇಕು ಅಂತ ಆದೇಶದಲ್ಲಿ ಬರೆದಿದ್ದಾರೆ.
ಸರಿ, ಓಕೆ. ಪ್ರಕರಣ ಸಾರಮ್ಮ ಜೋಹರ ಮನೆಯಲ್ಲಿ ಜೋಹರ ಅವರು ಜಾನುವಾರುಗಳನ್ನು ಮಾರಾಟ ಮಾಡಿದರು. ಸಾರಮ್ಮ ಮನೆ ಒಡತಿ ಅಂತ ಇವರು ಪೊಲೀಸರು ಎಫ್ ಐ ಆರ್ ದಾಖಲಿಸಿದರು, ಮನೆ ಅವರಿಗೆ ಬಂತು. ಬಟ್ ಈ ಪ್ರಕ್ರಿಯೆಯಲ್ಲಿ ಪೊಲೀಸರಿಂದ ಲೋಪ ಆಗಿರೋದು, ಅಧಿಕಾರಿಗಳಿಂದ ಲೋಪ ಆಗಿರೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಸೊ ಈ ಸಂದರ್ಭದಲ್ಲಿ
ಈಗ ನಮ್ಮ ಪಕ್ಷದ ಅಭಿಪ್ರಾಯ ಏನಂದರೆ, ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ, ಪೇಪರ್ ಹೇಳಿಕೆ ಕೊಟ್ಟಿದ್ದೇವೆ, ಈ ತಪ್ಪು ಮಾಡಿದ ಅಧಿಕಾರಿಗಳ ಮೇಲೆ ಶಿಕ್ಷೆ ಆಗಲೇಬೇಕು. ಯಾಕಂದರೆ ನಮ್ಮ ಈ ಘಟನೆ ಸಂದರ್ಭದಲ್ಲಿ ಅಲ್ಲಿ ಇನ್ನೊಂದು ಘಟನೆ ನಡೀತು. ನಮ್ಮ ಕೊಕ್ಕಡದ ಮಸೀದಿಯಲ್ಲಿ ಹೋಗಿ ಒಬ್ಬ ಬೀಟ್ ಪೊಲೀಸು ಬಂದು ಮಧು ಅಂತ ಹೇಳುವವರು ಅಲ್ಲಿ ಇದು ಕೊಡ್ತಾನೆ, ಟೀಚಿಂಗ್ ಕೊಡ್ತಾನೆ, ಕಾನೂನು ಹೀಗುಂಟು ಹಾಗುಂಟು ಅಂತೇಳಿ. ನೋಡಿ, ಅದು ಮಸೀದಿಯಲ್ಲಿ ಕೊಡುವ ಕೆಲಸ ಅಲ್ಲ, ಅದೊಂದು ಸಾರ್ವಜನಿಕ ಸಭೆ ಕರೆದು ಎಲ್ರಿಗೂ ತಿಳಿಸ್ಬೇಕಾದಂತು. ಈಗ ನೋಟಿಸ್ ನೋಡಿ ನೀವು, ಅಲ್ಲಿಗೆ ಎಫ್ ಐ ಆರ್ ನೋಡಿ, ಮುಸಲ್ಮಾನರು ಅಪ ಅಪರಾಧಿಗಳಿದ್ದಾರೆ, ಹಿಂದೂಗಳು ಅಪರಾಧಿಗಳಿದ್ದಾರೆ. ಎಷ್ಟೋ ಜನ ಪಿಕಪ್ನಲ್ಲಿ ದನ ಸಾಗಾಟ ಮಾಡುವಂಥ ಹಿಂದೂಗಳು ಸಿಕ್ಕಿಬಿದ್ದಿದ್ದಾರೆ, ಖಾಲಿ ಮುಸಲ್ಮಾನರು ಮಾತ್ರ ಅಲ್ಲ. ಹಾಗಿರುವಾಗ ಮಸೀದಿಯಲ್ಲಿ ಮಾತ್ರ ಯಾಕಂದ್ರೆ ದೇವಸ್ಥಾನದಲ್ಲಿ ಕೊಡ್ಬೇಕಲ್ಲ ಅವರು, ಚರ್ಚಲ್ಲಿ ಕೊಡ್ಬೇಕಲ್ಲ.
ಖಾಲಿ ಮಸೀದಿಯಲ್ಲಿ ಅಂದರೆ ಇಡೀ ಮುಸಲ್ಮಾನ ಸಮುದಾಯವನ್ನು ಅಪರಾಧಿಗಳು ಅಂತೇಳಿ ಬಿಂಬಿಸುವ ರೀತಿ ಪೊಲೀಸ್ ಇಲಾಖೆ ಮಾಡಿದೆ. ಅದು ತಪ್ಪದು. ಅದು ಕೊಕ್ಕಡದಲ್ಲೇ ಆದದ್ದು. ಅದು ಕೂಡ ಪಟ್ರಮೆ ಗಡಿಯ ಪಟ್ಟೂರು, ಪಟ್ಟೂರು ಕಳುಗಳು ಕೊಕ್ಕಡವೇ. ಈ ರೀತಿಯ ವ್ಯವಹಾರ ನಡೆದಿದೆ. ಅಂದರೆ ಆ ಅಂಥ ಎಲ್ಲ ಅಧಿಕಾರಿಗಳ ಮೇಲೆ, ಪೊಲೀಸರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕಾದ್ದು ಈಗ ಗೃಹ ಸಚಿವಾಲಯ ಮಾಡಬೇಕು. karnataka ಸರ್ಕಾರಕ್ಕೆ ಬದ್ಧರಿರಬೇಕು. ಎಸ್ ಪಿ ಕೂಡ ಅವರ ಈ ಶಿಸ್ತುಬದ್ಧ ಒಂದು ಏನು ನಡವಳಿಕೆ ಉಂಟು ಅದಕ್ಕೆ ಅದು ಉಳಿಬೇಕು ಅಂತಾದರೆ, ಅವರ ಮೇಲೆ ಜನರ ಗೌರವ ಉಳಿಸಬೇಕು ಅಂತಾದರೆ ಇಂಥ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು ಅಥವಾ ಅಂಥ ಪೊಲೀಸರು ಆಗಿರ್ಬೋದು, ಅವರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ಅವರ ಅಮಾನತು ಮಾಡಬೇಕು ಒಂದರ ಮಟ್ಟಿಗೆ, ಮತ್ತು ತನಿಖೆ ಮಾಡಬೇಕು, ಯಾಕೆ ಈ ರೀತಿ ಮಾಡಿದ್ದು, ಅದರ ಹಿನ್ನೆಲೆ ಯಾರು, ಇವರ ಈ ರೀತಿ ಪ್ರಚೋದಿಸಿದವರ್ಲಿಕ್ಕೆ ಬೇರೆ ವ್ಯಕ್ತಿಗಳು ಯಾರಿದ್ದಾರೆ ಹೇಳುವಂಥದ್ದು ಕೂಡ ಅವರು ಕಂಡುಹಿಡಿಯಬೇಕು.
ನಿಮ್ಗೆ ಅನಿಸ್ತದ ಬೇರೆ ಪ್ರಚೋದಿಸಲಿಕ್ಕೆ ಬೇರೆ ವ್ಯಕ್ತಿಗಳಿದ್ದಾರಂತ?
ಖಂಡಿತ ಇರಲೇಬೇಕು. ಇಲ್ಲ ನೀವು ಈ ವೈಯಕ್ತಿಕ ದ್ವೇಷ ಅಂತ ಉಂಟು. ಈಗ ಜೊಹರ ಅಂತ ಹೇಳೋರ ಮನೆಯಲ್ಲಿ ಏನಾದರೂ ಒಂದು ಲೂಪ್ ಹೋಪ್ಸ್ ಸಿಗಬೇಕಲ್ಲ ಅವರಿಗೆ. ಆರೋಪಕ್ಕೆ ಅಪರಾಧಕ್ಕೆ ಸಂಬಂಧಪಟ್ಟ ಯಾವುದೇ ವ್ಯವಹಾರ ಅಲ್ಲಿ ಇಲ್ಲ ಅಂತಾದಾಗ ಇವರು ಅವರು ಹೇಳಿದ್ದಾರೆ, ಯಾರು ಆರೋಪಿಗಳು ಹೇಳಿದ್ದಾರೆ, ಬೇರೆ ಎರಡು ಜನ ಆರೋಪಿಗಳು ಇಬ್ಬರು ಇದ್ದಾರಲ್ಲ, ಅವರು ಹೇಳಿದ್ದಾರೆ ನಮಗೆ ಕಸಾಯಿಖಾನೆಗೆ ತೆಕ್ಕೊಂಡು ಹೋಗ್ಲಿಕ್ಕೆ ಬೇಕಾಗಿ ಅವರು ಖರೀದಿ ಮಾಡಿ ತಂದದ್ದು, ಅವರ ಕೈಯಿಂದ ಹಾಗೆ ತೆಕ್ಕೊಂಡದ್ದು ಅವರು ಹೇಳಿದ್ದಾರೆ, ಇವ್ರು ಬರೆದದ್ದು ಅಲ್ಲ. ಅರೆಸ್ಟ್ ಆದ್ಮೇಲೆ ಯಾವ ರೀತಿ ದಸ್ಕದಾಗಿದ್ದಾರೆ ಗೊತ್ತಿಲ್ಲ, ಅದು ಅವರು ಹೇಳಿ. ಮೊದಲೇ ಅವರ ಅಪರಾಧಿಗಳಲ್ವಾ, ಅಲ್ಲ ಅವರ ಲೆಕ್ಕದ ಆರೋಪಿಗಳಲ್ವಾ? ಆರೋಪಿಗಳು ಹೇಳಿದ್ದನ್ನ ಹೇಳಿದ ಕೂಡಲೇ ನಂಬುದು ಇವರು. ಊರಿನವ್ರಲ್ಲಿ ಕೇಳ್ಬೋದಿತ್ತಲ್ಲ, ಅಲ್ಲಿ ನಾವೆಲ್ಲ ಇದ್ದವರಲ್ಲ ಊರಿನವರು, ಅವ್ರು ಹೌದಾ ಆ ರೀತಿ ವ್ಯವಹಾರ ಮಾಡ್ತಾರೆ ಅವ್ರು ಕೇಳ್ಬೋದಿತ್ತಲ್ಲ. ಏನಿಲ್ಲ, ಏಕಾಏಕಿ ಎಫ್ I R ಮಾಡುದಂತ ಹೇಳಿದ್ರೆ ಎಷ್ಟು ಎಫ್ I R ಬೇಕು? ದೂರು ಕೊಟ್ಟ ಒಳ್ಳೆ ಎಫ್ I R ಮಾಡ್ತಾರಾ? ಅತ್ಯಾಚಾರ ಕೊಲೆ ಮಾಡಿದರೆ ಮನೆ ಸೀಸ್ ಆಗುದಿಲ್ಲ ಇಲ್ಲಿ. ಖಾಲಿ ದನವನ್ನು ಮಾರಾಟ ಮಾಡಿದರೆ ರೈತರ ರೈತರಿಗೆ ಹಾಲು ಉತ್ಪಾದಕರಿಗೆ ಸೀಸ್, ಸರಿಯಾ ಇದು? ಹಾಗೆ ಅತ್ಯಾಚಾರ ಕೊಲೆ ಕಟ್ಟಕರಿಗೆ ಗೌರವಿಸ್ತಾರೆ,
ಹಾರ ಹಾಕಿ ಕರ್ಕೊಂಡು ಬರ್ತಾರೆ.
ಆಹಾರ ಕರ್ಕೊಂಡು ಬರ್ತಾರೆ. ಅಲ್ಲಿ ಸುಪ್ರೀಂ ಕೋರ್ಟ್ ಶಿಕ್ಷೆ ಆದವರನ್ನು ಕೂಡ ಮೆರವಣಿಗೆಯಲ್ಲಿ ಕರ್ಕೊಂಡು ಬರ್ತಾರೆ ಅತ್ಯಾಚಾರಿಗಳನ್ನು. ಈ ಸಂಸ್ಕೃತಿಯನ್ನು ಹಿಡ್ಕೊಂಡು ನಾವು ನ್ಯಾಯ ಕೇಳಲಿಕ್ಕೆ ಸಾಧ್ಯ ಉಂಟಾ? ಈಗ ವಿಷಯ ಏನಂದ್ರೆ ಇದೆಲ್ಲ ಬದಲಾವಣೆ ಆಗಬೇಕಾದ್ರೆ ಸರ್ಕಾರ ದಿಟ್ಟ ನಿರ್ಧಾರ ತಗೊಳ್ಬೇಕು, ಇಂಥಕ್ಕೆ ಅವಕಾಶ ಕೊಡಬಾರದು.
ಸೊ ಈ ಕಾನೂನು ಬದಲಾಯಿಸಬೇಕು ಅಂತ ಹೇಳ್ತಾ ಇರ್ತಾರೆ.
ಈ ಕಾನೂನು ವಾಪಸ್ ಇದು ಸರಿ ಇಲ್ಲ ಕಾನೂನು, ಮೊದಲಿದ್ದು ಸಾಕಲ್ಲ. ಗೋ ರಕ್ಷಣೆಗೆ ಬೇಕಾದ ಮೊದಲ ಕಾನೂನಿದೆ. ಈಗ bjp ಈ ಕಾನೂನು ಮಾಡಿದ್ರು, ಅವ್ರು ಯಾಕೆ ಜಾರಿ ಮಾಡಲಿಲ್ಲ? ಮಾಡಲಿಲ್ಲ. ಆಮೇಲೆ congress ಸರ್ಕಾರ ಅಂತವರು ಕೂಡ ಜಾರಿಗೆ ಅದಕ್ಕೆ ಗಮನ ಕೊಡಲಿಲ್ಲ, ಅವರು ಹಿಂದೆ ತೆಗಿಬೇಕಿತ್ತು, ತೆಗಲಿಲ್ಲ. ಆದರೆ ಕಾನೂನು ಪಾಲನೆಯೇ ನನ್ನ ಧ್ಯೇಯ, ನಾನು ಕಾನೂನಿಗೆ ಪಾಲಕನಿಗೆ ಪಾಲನೆಗೆ ಇರುವ ಅಂತೇಳುವ ಶಿಸ್ತುಬದ್ಧ ಅಧಿಕಾರಿಗಳು ಬಂದಾಗ ಅದೆಲ್ಲ ತೊಂದರೆಗಳು ಕೊಡ್ತವೆ. ಆದ್ದರಿಂದ ಈಗ ಈ ಎಸ್ ಪಿ ಶಿಸ್ತುವಾಗಿ ಶಿಸ್ತುಬದ್ಧರಾಗಿದ್ದಾರೆ ಅಂತ ಹೇಳ್ಕೊಂಡು ಅವರು ಕಾನೂನು ಪ್ರಕಾರ ಜಾರಿ ಮಾಡಲಿಕ್ಕೆ ಹೊರಟರು. ಆವಾಗ ಇವರು ಕಾನೂನನ್ನು ಮೀರಿ ವರ್ತನೆ ಮಾಡಿದರು. ಇದು ಯಾರು?
ಯಾರು?
ಸಬ್ ಇನ್ಸ್ಪೆಕ್ಟರ್ ಧರ್ಮಸ್ಥಳದವರು. ಯಾಕಂದ್ರೆ ಅದು ಕಾನೂನಲ್ಲೂ ಇಲ್ಲ, ಅಲ್ಲಿ ಏನಾದ್ರು ಬೇಕಲ್ಲ, ಅಪರಾಧಕ್ಕೆ ಸಂಬಂಧಪಟ್ಟಂತ ಅಥವಾ ಎಫ್ I R ಸಂಬಂಧಪಟ್ಟಂತ ಯಾವ್ದಾದ್ರು ಕುರುಹುಗಳಲ್ಲಿ ಬೇಕು, ಅದು ಅವರ ರಿಪೋರ್ಟಲ್ಲೇ ಇಲ್ಲ. ಹಾಗಿರುವಾಗ ಮನೆ ಸೀಸು ಮಾಡಿದಂಥದ್ದು ಅಂದರೆ ಕಾನೂನು ವಿರುದ್ಧವಾಗಿ ಇವರು ನಡೆದಿದ್ದಾರೆ. ಆದ್ರಿಂದ ಅವರ ಹಿಂದೆ ಪ್ರಚೋದನೆಗೆ ಯಾರೋ ಇರಬೇಕು ಅಂತ ಹೇಳುವಂಥದ್ದು. ಇಲ್ಲರೆ ಮಸೀದಿಗೆ ಹೋಗಿ ಅದೆಂಥದ್ದು ಆ ರೀತಿ ನೀವು ನೋಡಿ ಗೋ ಅದೇ ಮಾಡಬಾರ್ದು, ಅದು ಮಾರಾಟ ಮಾಡಬಾರ್ದು, ಇದು ಮಾಡಬಾರ್ದು, ಅವನು ಯಾರು ಹೇಳಲಿಕ್ಕೆ?
ಕಾನೂನು ಪ್ರಕಾರ ಹೇಳಲಿಕ್ಕೆ ಬೇಕಾದ್ರೆ ಒಂದು ಲೀಗಲ್ ಸೆಲ್ ಇದೆ, ಅವ್ರನ್ನ ತರಿಸುವಂಥದ್ದು, ಇಲ್ಲ ಸಬ್ ಇನ್ಸ್ಪೆಕ್ಟರ್ ಅಥವಾ ಇನ್ಸ್ಪೆಕ್ಟರ್ ವ್ಯವಸ್ಥೆ ಮಾಡಲಿ, ಅದಕ್ಕೊಂದು ಹಾಲ್ ಬುಕ್ ಮಾಡಲಿ.
ಅಲ್ಲ, ಜನಜಾಗೃತಿಗಾಗಿ ವ್ಯವಸ್ಥೆ ಇರ್ತದೆ.
ಅದು ಬಿಟ್ಟು ಮಸೀದಿಗೆ ಹೋಗಿ ಅಂತ ಹೇಳೋದು, ನಾಳೆ ದೇವಸ್ಥಾನಕ್ಕೆ ಬಂದು ಹೇಳ್ತಾರೆ, ಇನ್ನೊಂದು ಇನ್ನೊಂದು ಚರ್ಚಿಗೆ ಹೋಗಿ ಹೇಳ್ತಾರೆ. ಇದೇ ಕೆಲಸ ಇವರಿಗೆ. ಯಾಕೆ ದೇವಸ್ಥಾನ, ಚರ್ಚು, ಮಸೀದಿಗೆ ಅದರದ್ದೇ ಆದ ಗೌರವ ಇದೆ. ನಮ್ಮ ಸಂವಿಧಾನಬದ್ಧ ಧಾರ್ಮಿಕ ಆಚರಣೆಗೆ ನಮಗೆ ಹಕ್ಕಿದೆ. ನಮ್ಮ ಧಾರ್ಮಿಕ ಆಚರಣೆಗೆ ಅಡಚಣೆ ಮಾಡುವಂಥದ್ದು ಪೊಲೀಸರ ಸಂವಿಧಾನ ವಿರೋಧಿ ಕ್ರಮ ಆಗ್ತದೆ. ಅದು ತಪ್ಪಲ್ಲ ಅವರದ್ದು, ಬೀಟು ಪೊಲೀಸ್ ಅದು ಕೂಡ ಅವರು.
ಹಾಂ, ಒಬ್ಬ ಪೊಲೀಸಿಗೆ ಇಂಥದ್ದೊಂದು ಅಧಿಕಾರ, ಅಂದರೆ ಹಿರಿಯ ಅಧಿಕಾರಿ ಕೂಡ ಅಲ್ಲ,
ಹಾಂ, ಈಗ ನಮಗೆ ಲೀಗಲ್ ಸೆಲ್ಲಿಗೆಲ್ಲರೂ ನಾವೆಲ್ಲ ಈಗ ನಾನು ಕೂಡ ಕಾನೂನು ಮಾಹಿತಿ ಕೊಡ್ಲಿಕ್ಕೆ ಹೋಗ್ತಾ ಇರ್ತೇನೆ. ಆವಾಗ ಸಬ್ ಇನ್ಸ್ಪೆಕ್ಟರ್ ಮೇಲಿನವರು ಬರಬೇಕು, ಅವರಿಂದ ಕೆಳಗಿನವರು ಇಲ್ಲ. ಇವರಿಗೆಲ್ಲ ಆ ರೀತಿ ಮಾಹಿತಿ ಕೊಡೋ ಅಧಿಕಾರವೂ ಇಲ್ಲ. ಈ ರೀತಿ ಬೀಟ್ ಪೊಲೀಸ್ನವರೆಲ್ಲ ಬಂದು ಮಾಹಿತಿ ಕೊಡ್ತಾರೆ ಅಂತ ಹೇಳಿದ್ರೆ ಈ ಪ ಹಾಂ ಅಲ್ಲ ಅಲ್ಲ ಜೋರು ಜೋರು ಮಾಡಿ ಹೋದಂದ್ರೆ, ಯಾಕಂದರೆ ಪೊಲೀಸರು ಬರುವಾಗ ಸಾಧಾರಣ ಯಾರು ಗೌರವ ಕೊಡ್ತಾರೆ ಮಾತ್ರ, ಭಯದಿಂದ ಕೊಡೋದಾಗಿರ್ಲಿಕ್ಕೂ ಸಾಕು, ಆಯಿತಾ.
ಮಾಹಿತಿ ಕೊಡ್ತಾ ಇಲ್ಲ, ಬೆದರಿಸ್ತಾ ಇರೋದು.
ಯಾರು ಸ್ವಲ್ಪ ಗೊತ್ತಿದ್ದೋ ಇದ್ರಲ್ಲಿ ಜಗಳ ಜಗಳ ಆಗ್ತಿತ್ತು, ಹೋಗಿ ನಡೀತು ಹೇಳ್ತಿದ್ರು. ಆದರೆ ಅಲ್ಲಿ ಪಾಪ ಒಂದು ಪೊಲೀಸರಲ್ಲ, ಒಂದು ಗೌರವ ಕೊಟ್ಟಿದ್ದಾಗ ಅದನ್ನು ಅರ್ಥ ಮಾಡ್ಕೊಳ್ಬೇಕು ಅವ್ರನ್ನಲ್ಲಿ ಅವರವರು. ಆದರೂ ಕೂಡ ಇದು ತಪ್ಪಾಗಿ ಕಳಿಸಲಿಲ್ಲ.
ನೀನು ಯಾರು ಅಂತ ಕೇಳಿ ವಾಪಸ್ ಕಳಿಸ್ಲಿಲ್ಲ,
ಆದರೆ ಈ ರೀತಿ ನಡವಳಿಕೆಗಳು ನೋಡುವಾಗ ಇದು ಉದ್ದೇಶಪೂರ್ವಕವಾಗಿ ಧರ್ಮಸ್ಥಳ ಸ್ಟೇಷನಲ್ಲಿ ಆಗ್ತಾ ಇದೆ ಅಂತ ಹೇಳುವಂಥದ್ದು, ಅದನ್ನು ಎಸ್ ಪಿ ಅವರು ಗಂಭೀರವಾಗಿ ಪರಿಗಣಿಸಬೇಕು, ಸರ್ಕಾರ ಕೂಡ ಗಂಭೀರವಾಗಿ ಪರಿಗಣಿಸಬೇಕು, ಗೃಹ ಸಚಿವರು ಕೂಡ ಗಂಭೀರವಾಗಿ ಪರಿಗಣಿಸಿ ಇಂಥ ಈ ರೀತಿ ಕಾನೂನು ಬಾಹಿರ ಪ್ರಕರಣಗಳು ಆಗಬಾರದು. ಮತ್ತೆ ರೈತರಿಗೆ ದ್ರೋಹವಾಗಿರುವಂಥ ಕಾನೂನು ಯಾವುದು ಇರಬಾರ್ದು. ರೈತರು ಹಾಲು ಉತ್ಪಾದಕರು, ಅವ್ರು ಹೇಗೆ ಈ ರೀತಿ ಜೀವನ ಮಾಡಬೇಕು? ಹೀಗಾದರೆ ನಾವು ಬಂಧನದ ಭೀತಿಯಲ್ಲೇ ನಾವು ಹಾಲು ಉತ್ಪಾದನೆ ಮಾಡಬೇಕಾ? ದಿನ ಬೆಳಗಾದ್ರೆ ಹಾಲು ಬೇಕು, ರಾತ್ರಿ ಇಡೀ ಹಾಲು ಸಪ್ಲೈ ಆಗ್ತದೆ ಎಲ್ಲಿಂದ? ಈ ರೈತರು ಕಷ್ಟಪಡೋದ್ರಿಂದ. ಆ ರೈತನ ಕಷ್ಟ ಕಾನೂನು ಮಾಡೋರಿಗೆ ಗೊತ್ತಿರಬೇಕಲ್ಲ. ಈ ರೀತಿ ರೈತರಿಗೆ ತೊಂದರೆ ಆಗುವ ರೀತಿಯಲ್ಲಿ ಕಾನೂನು ಮಾಡೋದಂದ್ರೆ, ರೈತರಲ್ಲಿ ಹಿಂದೂಗಳಿದ್ದಾರೆ, ಮುಸಲ್ಮಾನರಿದ್ದಾರೆ, ಕ್ರಿಶ್ಚಿಯನ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಆದರೆ ಈ ರೀತಿಯ ಕಾನೂನುಗಳಿಂದ ಮನೆ ಸೀಸು ಮಾಡೋದಂತಾದ್ರೆ, ಈಗ ಬಹುಶಃ ನಮ್ಮ ಪಟ್ರಮೆಯಲ್ಲಿ ಎಲ್ಲಾ ಮನೆಯವರು ದನ ಮಾರಿದವರು ಇದ್ದಾರೆ, ಅವರ ಮನೆಯೆಲ್ಲ ಸೀಸ್ ಮಾಡ್ಬೇಕು ಇವರು. ಹಾಲು ಉತ್ಪಾದಕರು ಯಾರು ಇದ್ದಾರೆ, ಅವರ ಹಾಲು ಕೊಡೋದನ್ನು ನಿಲ್ಲಿಸಿ ಕೂಡ ಸೇಲ್ ಮಾಡಿದ್ದಾರೆ, ಅವರ ಮನೆ ಸೀಸ್ ಮಾಡ್ಬೇಕಲ್ಲ ಇವರು. ನಮ್ಮ ಮನೆ ಗ್ರಾಮ ಸಿಕ್ಕಿದೆ ಅವರಿಗೆ, ಎಲ್ಲ ಇಡೀ ಜಿಲ್ಲೆಯಲ್ಲಿ ಸಿಗ್ತದೆ ಅವರಿಗೆ, ಎಲ್ಲ ಮನೆಗಳು ಹೋಗ್ತದೆ.
ರಾಜ್ಯವೇ ಸಿಗ್ತದೆ.
ಹಾ, ಇಲ್ಲಿ ಸಿಟಿಯಲ್ಲಿ ಮಾತ್ರ ಉಳಿದದ್ದು ಸ್ವಲ್ಪ, ಅವರೆಲ್ಲ ಹಾಲು ತಗೊಳ್ಳುವವರು, ಹಾಲು ಉತ್ಪಾದನೆ ಮಾಡೋದಿಲ್ಲ. ನಾವು ಹಳ್ಳಿಯವರೆಲ್ಲ ಮನೆ ಬಂದು.
ಹ್ಞೂ ಓಕೆ, ಧರ್ಮಸ್ಥಳ ಚರ್ಚೆ ಮತ್ತೊಮ್ಮೆ ಚರ್ಚೆಯಲ್ಲಿದೆ ರಿಟೆಕ್. ಹಾಗೆ ನೀವು ಹೇಳಿದಾಗೆ ಧರ್ಮಸ್ಥಳ ಪೊಲೀಸ್ ಠಾಣೆ ಬಹಳ ಸಮಯದಿಂದ ಬೇರೆ ಸೌಜನ್ಯ ಪ್ರಕರಣದ ಕಾರಣಕ್ಕಾಗಿ ಅಥವಾ ಅಲ್ಲಿ ಅಕ್ರಮ ಅಥವಾ ಮೃತದೇಹಗಳ ಪತ್ತೆಗಳ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು.
ಹೌದು ಹೌದು,
ಈಗ ಈ ಜಾನುವಾರು ಸಾಗಾಟಗಾರರನ್ನು ಹಿಡಿಯುವ ನೆಪದಲ್ಲಿ ನಿರಪರಾಧಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವ ಕಾರಣಕ್ಕಾಗಿ ಮತ್ತೆ ಚರ್ಚೆಗೆ ಬಂದಿದೆ.
ಮತೀಯವಾಗಿ ಅದು ಕೂಡ ಮತೀಯ ದುರುದ್ದೇಶದಿಂದಲೇ ಈ ಪೊಲೀಸ್ ಇಲಾಖೆ ಮಾಡಿದ್ದೊಂದು ಕಾಣ್ತಾ ಇರುತ್ತೆ ಅಲ್ಲಿ.
ಹ್ಞೂ ಸೊ ಈ ಹಿನ್ನೆಲೆಯಲ್ಲಿ ಸರ್ಕಾರ ಮತ್ತು ಅಧಿಕಾರಿಗಳು ಏನು ಕ್ರಮ ಕೈಗೊಳ್ತಾರೆ ಅನ್ನೋದು ಕಾಣ ನೋಡಬೇಕಾಗಿದೆ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಬಿ ಎಂ ಭಟ್ರವರೇ, ನಿಮಗೆ ಕಾರ್ಯಕ್ರಮಕ್ಕೆ ಧನ್ಯವಾದಗಳು.
ನಮಸ್ಕಾರ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.